ಏ ಎಲ್ಲ ನಿಲ್ಸೋ ನಿಮಿಷ, ಎಲ್ಲ ಇಳಿಸೋ. ಏ ಬೋರ್ಡ್ ಇಳಿ, ಇಳೀರಿ ಕೆಳಗಡೆ, ಹಿಂದೆಗಡೆ ಜನಕ್ಕೆ ಕಾಣ್ಲಿ, ಇಳಿ ಇಳಿ ಇಳೀರಿ. ಬಾವುಟಗಳೆಲ್ಲ ಸ್ವಲ್ಪ ಕೆಳಗಡೆ ಇಳೀರಿ, ಜನಕ್ಕೆ ಕಾಣ್ಲಿ, ಹಿಂದೆಗಡೆ ಮಖಗಳು ಕಾಣ್ಲಿ. ಬೋಲೋ ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ಮನಮೋಹನ್ ಸಿಂಗ್ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ನರೇಗಾ ಕಿ. ಬಂದೆ ಆಯ್ತು, ಇರೋ ಇರೋ ಇರೋ, ಆಯ್ತು ಆಯ್ತು. ಏಯ್ ಸ್ವಲ್ಪ ಸುಮ್ಮನೆ ಇರಿ, ಭಾಷಣ ಮಾಡ್ಬೇಕೋ ಬೇಡ, ಆಮೇಲೆ ಡಿ ಕೆ ಭಾಷಣ ಮಾಡೋಣ, ಸ್ವಲ್ಪ ಸುಮ್ಮನೆ ಇರಿ, ಭಾಷಣ ಮಾಡೋಣ, ಸುಮ್ಮನೆ ಇರಿ. ಜನ ಲೈವ್ ಹೋಗ್ತಾ ಐತೆ, ಭಾಷಣ ಕಾರ್ಯಕ್ರಮ ಲೈವ್ ಹೋಗ್ತಾ ಐತೆ, ಸ್ವಲ್ಪ ಡಿಸಿಪ್ಲಿನ್ ತೋರಿಸಿ. ಮಹಾತ್ಮ ಗಾಂಧಿ ಮಕ್ಕಳು ನೀವು, ಕಾಂಗ್ರೆಸ್ ಮಕ್ಕಳು ನೀವು, ಸುಮ್ಮನಿರಿ. ಬಂಧುಗಳೇ, ವೇದಿಕೆ ಇರುವಂತ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಂತ ಸುರ್ಜೇವಾಲಾ ಸಾಹೇಬ್ರೆ, ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷಗಳೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷಗಳೇ ಮತ್ತು ಈ ಒಂದು ಐತಿಹಾಸಿಕವಾದಂತಹ ಹೋರಾಟಕ್ಕೆ ಪಾಲ್ಗೊಂಡಂತ ಎಲ್ಲ ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ಇವತ್ತು ನಾವೆಲ್ಲ ನಮ್ಮ ಹಕ್ಕು, ನಮ್ಮ ಉದ್ಯೋಗ, ಬಡವರ ಹಕ್ಕಿಗೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಯಾರಿಗೆ ಕೂಲಿ ಇಲ್ಲ, ಯಾರಿಗೆ ಉದ್ಯೋಗ ಇಲ್ಲ, ಅವ್ರಿಗೆ ಉದ್ಯೋಗವನ್ನು ಕೊಟ್ಟದ್ದು ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ. ಇಡೀ ಪ್ರಪಂಚ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯನ್ನ ಗಮನಿಸಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ವರ್ಲ್ಡ್ ಬ್ಯಾಂಕ್ ವರ್ಲ್ಡ್ ಬ್ಯಾಂಕ್ ಇದೊಂದು ಬಹಳ ವಿಶ್ವದ ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂದ್ರೆ ವಿಶ್ವ ಬ್ಯಾಂಕ್, ನರೇಗಾ ಯೋಜನೆ ಒಂದು ಬಹಳ ಅತ್ಯುತ್ತಮವಾದಂತಹ ಯೋಜನೆ ಅಂತ ಹೇಳಿ ಅವರು ನಮಗೆ ಸರ್ಟಿಫಿಕೇಟ್ ಕೊಟ್ಟರು. ಸುಮಾರು ಐದು ಸಾವಿರ ಎಂಟುನೂರು, ಹೆಚ್ಚು ಕಮ್ಮಿ ಆರು ಸಾವಿರ ಪಂಚಾಯಿತಿಗಳು. ಏಯ್ ಯಾವನ ಸುಮ್ಮನೆ ಇರೋ, ಸ್ವಲ್ಪ ಸುಮ್ಮನೆ ಇರಲ್ಲ ಯಾರು.
ಯಾರ ತರಲೆಗಳು ಸುಮ್ಮನೆ ಇರೋ, ಯಾರು ಕರೆದ್ರೆ ಎಳೆದಾಕ್ಸೋ ಈಚೆಗೆ ಡಿ ಕೆ ಅಂತೆ. ಸುಮಾರು ಆರು ಸಾವಿರ ಪಂಚಾಯತಿಗಳು ಇದ್ದು ಈಗ ಏಳು ಸಾವಿರ ಚಿಲ್ಲರೆ ಪಂಚಾಯತ್, ಆರು ಸಾವಿರದ ಐದು ಸಾವಿರದ ಏಳ್ನೂರು ಚಿಲ್ಲರೆ ಪಂಚಾಯತಿಗಳು ಇವತ್ತಿದೆ. ಆರು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ರು. ಆರು ಸಾವಿರ ಕೋಟಿ ರೂಪಾಯಿ. ಪ್ರತಿಯೊಬ್ಬರು ಕೂಡ ಉದ್ಯೋಗ ಬೇಕಾದವರು ಉದ್ಯೋಗ ಏನ್ ಮಾಡಬೇಕು ಅಂತೇಳಿ ಪಂಚಾಯತಿಗಳಲ್ಲಿ ಪಂಚಾಯತಿ ಸದಸ್ಯರುಗಳು ತೀರ್ಮಾನ ಮಾಡ್ತಾ ಇದ್ರು. ಏನು ಉದ್ಯೋಗವನ್ನ ತೆಗೆದುಕೊಳ್ಬೇಕು ಅಂತೇಳಿ ಪಂಚಾಯತಿಯವರೆಲ್ಲ ಕೂತ್ಕೊಂಡು ಅವರು ಆ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡ್ತಾ ಇದ್ರು. ಮನಮೋಹನ್ ಸಿಂಗ್ ರವರು, ಸಿ ಪಿ ಜೋಶಿ ಅವರು ಕೇಂದ್ರ ಮಂತ್ರಿಯಾಗಿದ್ದಾಗ ಸೋನಿಯಾ ಗಾಂಧಿ ಅವರ ಮಾರ್ಗದರ್ಶನದ ಮೇಲೆ ಯಾರು ಬೇರೆ ಜಮೀನುಗಳಿಗೆ ಹೋಗಿ ಕೆಲಸ ಮಾಡಕ್ಕೆ ಅವಮಾನ ಆಗ್ತದೆ ಅಂತೇಳಿ ಕೂಲಿಯನ್ನ ಕೊಡಬೇಕು ಅಂತೇಳಿ ತನ್ನ ಸ್ವಂತ ಜಮೀನಲ್ಲೂ ಕೂಡ ಉದ್ಯೋಗ ಮಾಡಿಕೊಟ್ರೆ ಅವ್ರಿಗೆ ಕೂಲಿ ಕೊಡುವಂತ ಒಂದು ಐತಿಹಾಸಿಕವಾದಂತ ತೀರ್ಮಾನವನ್ನ ಯು ಪಿ ಎ ಸರ್ಕಾರ ಮಾಡ್ತು. ಅಂದ್ರೆ.